ಚನ್ನರಾಯಪಟ್ಟಣ ಕಾಂಗ್ರೆಸ್ ಮುಖಂಡರಿಂದ ರಾಹುಲ್ ಗಾಂಧಿಯವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ, ಬ್ರೆಡ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹೇಶ್ ಮಾತನಾಡಿ, ಈ ದಿನ ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುತ್ತಿರುವುದು ತುಂಬ ಸಂತೋಷದ ವಿಚಾರ ಎಂದರು. ಮುಂದಿನ ದಿನಗಳಲ್ಲಿ ಯುವರಾಜ್ ನೇತೃತ್ವದ ಯುವ ಮಿತ್ರರು ಸೇರಿಕೊಂಡು ಸಾರ್ವಜನಿಕ ಅನುಕೂಲವಾಗುವ ಕಾರ್ಯಗಳನ್ನು ಮಾಡಲಿ ಎಂದರು. ರಾಹುಲ್ ಗಾಂಧಿಯವರ ಹುಟ್ಟುಹಬ್ಬ ಅಂಗವಾಗಿ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಸರ್ಕಾರಿ ಆಸ್ಪತ್ರೆ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲ ಹಾಗೂ ಬ್ರೆಡ್ ವಿತರಣೆ ಮಾಡಲಾಗುತ್ತಿದೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಕಾಂಗ್ರೆಸ್ ಮುಖಂಡ ಸಿ ಎಸ್ ಯುವರಾಜ್, ಮುಖಾನ್, ವಿನೋದ್ ನುಗ್ಗೇನಹಳ್ಳಿ, ಕಿರಣ್, ದಿಲೀಪ್, ರುದ್ರೇಶ್, ಬಾಲು, ಮಹೇಶ್, ಜಬೀವುಲ್ಲಾ, ಗಣೇಶ್ ಇತರರು ಉಪಸ್ಥಿತರಿದ್ದರು.
ಇಂದಿರಾ ಗಾಂಧಿ ಗೊತ್ತು, ರಾಜೀವ್ ಗಾಂಧಿ ಗೊತ್ತು. ರಾಜೀವ್ ಗಾಂಧಿ ಅವ್ರ ಮೊಮ್ಮಗನ ಹುಟ್ಟಿದಬ್ಬ ಇವತ್ತು.
ಗಾಂಧಿ ಮೊಮ್ಮಗನ್ ಬರ್ತಡೆ, ಹುಟ್ಟಿದಬ್ಬ, ಅದಕ್ಕೋಸ್ಕರ ಇದನ್ನೆಲ್ಲ ಕೊಡ್ತಾ ಇದೀವಿ.
ಹ್ಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬನ್ನಿ ಬನ್ನಿ.
ತಡ್ರಿ, ತಡ್ರಿ, ತಡ್ರಿ. ನಮಗೆ ಜಾಗ ಬಿಡ್ಬೇಕು. ಆ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ.
ಹೋಗಿ ಇಸ್ಕೊಳ್ಳಿ.
ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಂಗೆ. ಹಾಂ, ಬೇರೆಯವ್ರು ಹೋಗಿ, ಇವ್ರು ಹೋಗಿ, ಇವ್ರ ಕಡೆ ಹಂಗೆ. ಹಾಂ, ಇಸ್ಕೊಳ್ಳಿ, ಕೊಟ್ಬಿಡಿ, ಕಳ್ಸಿ ಕಳಿಸಿ ಕಳಿಸಿ. ಹಾಂ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನೋಡಿ. ತಡ್ರಿ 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 ಗೌಡ್ರಿ, ತಡ್ರಿ, ನೀವು ತಡ್ರಿ, ನೀವು ತಡ್ರಿ, ಬನ್ನಿ ಹಂಗೆ. ಅಲ್ಲಿ ನಿಂತ್ಕೊ ನಿಂತ್ಕೊ ಹಂಗೆ.
ಹೋಗೋಣ ವಾರ್ಡ್ಗೆ. ಈ ದಿವಸ
ಮಾತಾಡ್ಬಿಡಿ, ಮಾತಾಡಿ.
ಈ ದಿವಸ ನಮ್ಮ ರಾಹುಲ್ ಗಾಂಧಿಯವರ ಐವತ್ತ ಐವತ್ತೈದನೇ ಹುಟ್ಟುಹಬ್ಬದ ಆಚರಣೆಯನ್ನ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಯುವಕರು, ಕಾಂಗ್ರೆಸ್ ಮುಖಂಡರುಗಳು ಈ ದಿವಸ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಗೆ ಇವತ್ತಿನ ಇವತ್ತಿನ ದಿವಸ ಹಣ್ಣು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಎಲ್ಲ ಆ, ಮುಖಂಡರು, ಯುವಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ನಾನು ನಮ್ಮ ಆಸ್ಪತ್ರೆಯ ಪರವಾಗಿ, ನನ್ನ ವೈಯಕ್ತಿಕವಾಗಿ ಮತ್ತು ಸಾರ್ವಜನಿಕರವಾಗಿ ಒಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಹೃತ್.